ಬಂಧುಗಳೇ, ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷವು ನಮ್ಮೆಲ್ಲರ ಬದುಕನ್ನ ಪ್ರಕಾಶಿಸಲಿದೆ. ಈ ಹೊಸ ವರ್ಷದಲ್ಲಿ ನಾಲ್ಕು ರಾಶಿಯವರ ಬದುಕಿನಲ್ಲಿ ಅಭ್ಯುದಯವು ಹೊಸದಾಗಿ ಮೂಡಿಬರಲಿದೆ. ಅವರ ಪಾಲಿಗೆ ಈ ನಿರುದ್ಯೋಗದ ಸಮಸ್ಯೆ ಖಂಡಿತ ದೂರವಾಗಲಿದೆ. ಆ ನಾಲ್ಕು ರಾಶಿಗಳು ಯಾವುವು ಎನ್ನುವ ಕೌತುಕವು ನಿಮ್ಮಲ್ಲಿರುವುದು ಸ್ವಾಭಾವಿಕ. ಬನ್ನಿ ಗೆಳೆಯರೇ, ಸಮಯವನ್ನ ವೇಸ್ಟ್ ಮಾಡದೆ ನೇರವಾಗಿ ವಿಷಯವನ್ನೇ ನೋಡೋಣ. ಈ ವರ್ಷ ಗುರುಗ್ರಹದ ವಿಶೇಷ ಅನುಗ್ರಹಕ್ಕೆ ತುತ್ತಾಗಿರುವ ಆ ನಾಲ್ಕು ರಾಶಿಗಳು ಯಾವುವು ಎಂದರೆ ಮೇಷರಾಶಿ, ಸಿಂಹರಾಶಿ, ವೃಶ್ಚಿಕ ರಾಶಿ ಮತ್ತು ಕುಂಭರಾಶಿಗಳು. ಗೆಳೆಯರೇ, ಈ ನಾಲ್ಕು ರಾಶಿಗಳಲ್ಲಿ ಜನಿಸಿದವರ ಭಾಗ್ಯವು ತೆರೆದಿದೆ ಎಂದೇ ಹೇಳಬಹುದು. ಗುರುವಿನ ಅನುಗ್ರಹಕ್ಕೆ ತುತ್ತಾದ ವ್ಯಕ್ತಿಯ ಬದುಕು ಆಮೂಲಾಗ್ರವಾಗಿ ಬದಲಾವಣೆ ಕಾಣುತ್ತದೆ. ಉದ್ಯೋಗದ ಹೊಸ ಭರವಸೆಗಳು ತೆರೆದುಕೊಳ್ಳುತ್ತವೆ ಮತ್ತು ಆ ವ್ಯಕ್ತಿ ಈಗಾಗಲೇ ಉದ್ಯೋಗದಲ್ಲಿದ್ದರೆ ಪ್ರಮೋಷನ್ ಆತನಿಗೆ ಲಭಿಸುತ್ತವೆ. ವ್ಯಾಪಾರವು ಅಭ್ಯುದಯವಾಗುತ್ತೆ. ಶಿಕ್ಷಣ, ಆರೋಗ್ಯ ಎಲ್ಲ ವಿಭಾಗಗಳಲ್ಲಿ ಗುರು ಆ ವ್ಯಕ್ತಿಗಳನ್ನು ಸಾಕಷ್ಟು ಆಶೀರ್ವದಿಸುತ್ತಾನೆ. ಹೀಗಾಗಿ ಈ ಹೊಸ ವರ್ಷದ ಈ ಹೊಸ ಅವಕಾಶವನ್ನ ಈ ನಾಲ್ಕು ರಾಶಿಯವರು ಅಂದರೆ ಮೇಷ, ಸಿಂಹ, ವೃಶ್ಚಿಕ ಮತ್ತು ಕುಂಭ ರಾಶಿಯವರು ಖಂಡಿತ ತಪ್ಪಿಸಿಕೊಳ್ಳಲೇಬಾರದು. ಈ ಗುರುಗ್ರಹದ ಅನುಗ್ರಹದಿಂದ ಅವರ ಬದುಕೇನೋ ಸಂಪೂರ್ಣವಾಗಿ ಬದಲಾಗಬಹುದು. ಆದರೆ ಯಾವುದು ಕೂಡ ಅಷ್ಟು ಸುಲಭವಾಗಿ ಲಭ್ಯವಾಗುವುದಿಲ್ಲ. ಈ ಗುರುವಿನ ಅನುಗ್ರಹದ ಜೊತೆಗೆ ರಾಹುವಿನ ಅಲ್ಪವಾದಂತಹ ಬಾಧೆ ಕೂಡ ಈ ನಾಲ್ಕು ರಾಶಿಯವರಿಗೆ ಇದೆ. ಹಾಗಿದ್ದರೆ ಗುರುವಿನ ಈ ಅನುಗ್ರಹವನ್ನ ಪಡೆದುಕೊಳ್ಳಲು ಇರುವ ದಾರಿ ಯಾವುದು? ಗೆಳೆಯರೇ, ನೀವು ರಾಹುವಿನ ಬಾಧೆಯಿಂದ ಮುಕ್ತರಾದರೆ ಗುರುವಿನ ಈ ಅನುಗ್ರಹವನ್ನ ದುಪ್ಪಟ್ಟು ಪಡೆದುಕೊಳ್ಳಬಹುದು. ಅದಕ್ಕಿರುವ ದಾರಿ ಕೂಡ ಅತ್ಯಂತ ಸರಳವಾದದ್ದು. ನಾವು ಈ ಕೆಳಗೆ ತೋರಿಸುತ್ತಿರುವ ರಾಹುಗ್ರಹದ ದೋಷ ನಿವಾರಣೆಯ ಮಂತ್ರವನ್ನ ದಯವಿಟ್ಟು ನೀವು ಬರೆದಿಟ್ಟುಕೊಳ್ಳಿ ಅಥವಾ ನೀವು ಸ್ಕ್ರೀನ್ಶಾಟ್ ತೆಗೆದು ಇಟ್ಟುಕೊಳ್ಳಬಹುದು. ನೀವು ಪ್ರತಿ ಶನಿವಾರ ನವಗ್ರಹಗಳ ದೇವಸ್ಥಾನಕ್ಕೆ ಭೇಟಿಯನ್ನು ಕೊಡಿ. ಅಲ್ಲಿ ನೀವು ಈ ಮಂತ್ರವನ್ನ ಕನಿಷ್ಠ ಒಂದು ನೂರ ಎಂಟು ಬಾರಿ ಜಪಿಸಿ ರಾಹುವಿಗೆ ನಮಸ್ಕರಿಸಿ ಬನ್ನಿ. ಈ ಛಾಯಾಗ್ರಹದ ದೋಷವು ಆ ಕ್ಷಣದಿಂದಲೇ ನಿಮ್ಮನ್ನ ಬಿಟ್ಟು ಬಿಡುತ್ತದೆ. ರಾಹು ದೋಷ ನಿಮ್ಮಿಂದ ದೂರವಾದ ಕೂಡಲೇ ಗುರುಗ್ರಹದ ಅನುಗ್ರಹ ನಿಮ್ಮ ಮೇಲೆ ದುಪ್ಪಟ್ಟು ಪರಿಣಾಮವನ್ನು ಬೀರುತ್ತದೆ. ಖಂಡಿತವಾಗಿ ನೀವು ಮೇಷ, ಸಿಂಹ, ವೃಶ್ಚಿಕ, ಕುಂಭ ರಾಶಿಯಲ್ಲಿ ಜನಿಸಿದವರಾಗಿದ್ದರೆ ಈ ಉಪಾಯವನ್ನ, ಸರಳ ಉಪಾಯವನ್ನ ಮಾಡಿ ನೋಡಿ. ನಿಮ್ಮ ಉದ್ಯೋಗ, ಪ್ರೊಫೆಷನ್, ವೃತ್ತಿಗೆ ಸಂಬಂಧಿಸಿದ ಎಲ್ಲ ಅಡೆತಡೆಗಳು ಖಂಡಿತವಾಗಿ ದೂರವಾಗುತ್ತವೆ. ಗುರುವಿನ ಅನುಗ್ರಹ ನಿಮ್ಮ ಮೇಲೆ ಉಂಟಾಗುತ್ತದೆ. ದಯಮಾಡಿ ಗೆಳೆಯರೇ, ಈ ವಿಶೇಷ ಅವಕಾಶವನ್ನು ತಪ್ಪಿಸಿಕೊಳ್ಳಬೇಡಿ. ಯಾಕೆಂದರೆ ಗುರುವಿನ ಅನುಗ್ರಹ, ಗುರುಬಲ ಜೀವನದಲ್ಲಿ ಬರುವುದು ಕೆಲವೇ ಕೆಲವು ಸಂದರ್ಭಗಳಲ್ಲಿ. ಆ ಅವಕಾಶದಿಂದ ವಂಚಿತರಾದವರು ಜೀವನ ಪರ್ಯಂತ ಪರಿತಪಿಸಬೇಕಾಗುತ್ತದೆ. ಗೆಳೆಯರೇ, ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ತಿಳಿಸಿ.